ಸರ್, ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಎಂತೆಂಥ ಹೀರೋಯಿನ್ಗಳಿದ್ದಾರೆ ಸರ್. ಸರ್, ಇವತ್ತು ನಂಬರ್ 1 ಇದರೊಳಗೆ ನಿಂತಿರೋದೇ ರಚಿತಾ ರಾಮು, ರಾಧಿಕಾ ಪಂಡಿತ್ ಇದ್ದಾರೆ ಸರ್. ಇವತ್ತು ಕಾಡಿನ ಬಂದ್ರೆ ನಮ್ಮ ಬಾಸ್ ರಾಯಭಾರಿಯಾಗಿದ್ದಾರೆ. ಇವತ್ತು ಹಾಲು ಬಂದ್ರೆ ನಮ್ಮ ಅಪ್ಪು ಸರ್ ಅವರು ಕೂಡ ರಾಯಭಾರಿಯಾಗಿದ್ದಾರೆ. ಸರ್, ಎಷ್ಟಿಂದ ಬೇಕಾ ಸರ್? ಇವತ್ತು ಯಾವ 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 ನೀವು ಆ ಹುಡುಗೆಲ್ಲ ತಲುಪಿರೋದು ನಮ್ಮ KGF sir, Kantara sir, ನಮ್ಮ dboss ಹೋಗಿದ್ದಾರೆ ಸರ್. ಇಲ್ಲಿರೋ ಕ್ವಶನ್ ಮಾಡ್ತಾ ಇಲ್ಲ ಸರ್. ಅವ್ರಿಗೆ ಏನ್ ಬೆನಿಫಿಟ್ ಅಂದ್ರೆ ಇಲ್ಲಿರೋ ಯಾರು ಕ್ವಶನ್ ಮಾಡ್ತಾ ಇಲ್ಲ. ಯಾರು ಬಂದ್ರು ನಾವು ರೆಡ್ ಕಾರ್ಪೆಟ್ ಕೊಡ್ತಾ ಇದೀವಿ, ಅದನ್ನ ಸ್ಟಾರ್ಟ್ ಮಾಡಬೇಕು. ಇವತ್ತು ನಾವು ಡ್ರೈವರ್ಗಳು, ನಮ್ಮ ಬಾಸು ಇವರೆಲ್ಲ ಸಪೋರ್ಟ್ ಮಾಡೋದ್ರಿಂದಾನೇ ಇಷ್ಟು ಕನ್ನಡ ಉಳ್ಕೊಂಡಿದೆ ಸರ್. ಇವ್ರುಗಳು ಸಪೋರ್ಟ್ ಮಾಡಿಲ್ಲ, ಡ್ರೈವರ್ಗಳು ಇಲ್ಲ ಅಂತಂದ್ರೆ ಸರ್ ಕನ್ನಡ ಕಾಣ್ದಂಗೆ ಹೊಂಟೋಗುತ್ತೆ ಸರ್.
ಮೈಸೂರು ಸ್ಯಾಂಡಲ್ ಸೋಪ್ ಇದೆಯಲ್ಲ, ಅದರ ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ತಮನ್ನನ್ನು 6.5 ಕೋಟಿ ರೂಪಾಯಿ ಕೊಟ್ಟು ಆಯ್ಕೆ ಮಾಡಿದ್ದಾರೆ.
ಹಾಂ ಸರ್,
ಕರ್ನಾಟಕದಲ್ಲಿ ಬೇರೆ ಯಾವ ನಟಿಯರು ಇರಲಿಲ್ವಾ? ಇದ್ರ ಬಗ್ಗೆ ತುಂಬಾ ಆಕ್ಷೇಪಗಳು ವ್ಯಕ್ತಪಡಿಸ್ತಾ ಇದ್ದಾರೆ.
ಸರ್?
ಏನು ಹೇಳ್ತೀರಾ?
ಇನ್ನೊಂದು ಏನು ಗೊತ್ತಾ ಸರ್, ಇದು ನಮ್ಮ ಜನಕ್ಕೆ ಬುದ್ಧಿ ಇರ್ಬೇಕು ಸರ್. ನಮ್ಮ ಕರ್ನಾಟಕದಲ್ಲಿ ಅವ್ರು ಇನ್ಯಾರನ್ನ ಕರ್ಕೊಬಂದು ಇದು ಮಾಡ್ತಾರೆ ಅಂದರೆ ಸರ್, ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಎಂತೆಂಥ ಹೀರೋಯಿನ್ಗಳಿದ್ದಾರೆ ಸರ್. ಸರ್, ಇವತ್ತು ನಂಬರ್ 1 ಇದರೊಳಗೆ ನಿಂತಿರೋದೇ ರಚಿತಾ ರಾಮು, ರಾಧಿಕಾ ಪಂಡಿತ್ ಇದ್ದಾರೆ ಸರ್. ಹುಡುಕ್ತಾ ಹೋದರೆ ತುಂಬ ಜನ ಇದ್ದಾರೆ ಸರ್. ಅವ್ರ ಕಣ್ಣಿಗೆ ಇವ್ರು ಯಾರೂ ಕಾಣಿಸ್ಲಿಲ್ವ ಸರ್? ಅವರು ಕೂಡ ಯೋಚನೆ ಮಾಡೋಕ್ಕೂ ನಾವು ಯಾವ ಜಾಗದಲ್ಲಿದ್ದೀವಿ, ಯಾವ ಜಾಗದಲ್ಲಿ ಯಾರನ್ನ ಆರಿಸ್ಬೇಕು ಅನ್ನೋದು ಅವ್ರ ತಲೆಯಲ್ಲಿ ಇರಬೇಕು ಸರ್. ಇವತ್ತೊಂದು ಕಾಡಿನ ಇದಕ್ಕೆ ಬಂದರೆ ನಮ್ಮ ಬಾಸ್ ರಾಯಭಾರಿಯಾಗಿದ್ದಾರೆ. ಇವತ್ತು ನಾವು ಹಾಲು ಅಂತ ಬಂದರೆ ನಮ್ಮ ಅಪ್ಪು ಸರ್ ಅವರು ಕೂಡ ರಾಯಭಾರಿಯಾಗಿದ್ದಾರೆ. ಅಂಥ ಒಳ್ಳೊಳ್ಳೆ ನಟರಿದ್ದಾರೆ, ಒಳ್ಳೊಳ್ಳೆ ನಟಿಯರಿದ್ದಾರೆ, ಅವ್ರುಗಳ್ನ ಹಾಕೊಂಡು ಮಾಡೋದು ಸರ್. ಸರ್, ಇಲ್ಲಿ ಹೆಂಗೆ ಅಂದರೆ ನಮ್ಮವರೇ ನಮಗೆ ಶತ್ರು. ಅದಕ್ಕೆ ಒಂದು ಉದಾಹರಣೆ ಏನು ಗೊತ್ತಾ ಸರ್? ನೋಡ್ರಿ, ತಲೆ ಹೊಡಿಯೋರ್ನ ನಂಬೋದು ಅಂದರೆ ಹೊರ್ಗಡೆಯವ್ರನ್ನ ಬೇಕಾದ್ರೆ ನಂಬಿಡ್ಬೋದು, ತಲೆ ಹೊಡಿಯೋ ನನ್ನ ಮಕ್ಕಳು. ಈ ತಲೆ ಇಲ್ಲಿದೆ ನೋಡಿ, ತಲೆ ಹಿಡಿಯೋರ್ನ ನಂಬಾರ್ದು. ಅಂದರೆ ನಮ್ಮ ಜೊತೆಲೇ ಇರ್ತಾರೆ ಅವರು ಈ ಕೆಲಸ ಮಾಡೋದು ಸರ್. ನಮ್ಮವರೇ ನಮಗೆ ಶತ್ರು ಅನ್ನೋದಕ್ಕೆ ಇದು ನೀಟಾಗಿ ಪಿಕ್ಚರ್ ಹಾಕಿ ತೋರಿಸಿದ್ದಾರೆ. ನಮ್ಮವ್ರನ್ನ ಬಿಟ್ಟು ಬೇರೆಯವ್ರನ್ನ ಕರ್ಕೊಬಂದು ನಮ್ಮ ದೇಶನ ಉದ್ಧಾರ ಮಾಡಕ್ಕೆ ನೋಡ್ತಾರೆ, ನಮ್ಮವ್ರನ್ನ ತುಳಿತಿದ್ದಾರೆ ಸರ್. ಇನ್ನೊಂದೇಂದ್ರೆ ನಮ್ಮ ಕರ್ನಾಟಕದಲ್ಲಿ ಇದೇ ಸರ್ ಮೋಸ ಆಗ್ತಿರೋದು. ಎಲ್ಲಿಂದ ಎಲ್ಲನ ನೋಡಿ ಸರ್, ಕನ್ನಡನ ಮರಿತಿದ್ದಾರೆ. ನಮ್ಮ ಆಟೋ ಬರಲಿ ಕನ್ನಡದವ್ರಿಲ್ಲ, ಒಂದು ಕೆಲ್ಸಕ್ಕೆ ಹೋಗಲಿ ಕನ್ನಡದವ್ರಿಲ್ಲ, ಎಲ್ಲಿ ನೋಡಿದ್ರು ಕನ್ನಡದವ್ರಿಗೆ ಅವಮಾನ ಆಗ್ತಿದೆ. ಒಂದು ಬ್ಯಾಂಕಲ್ಲಿ ನೋಡಿ ಕನ್ನಡನೇ ಮಾತಾಡಲ್ಲ ಅಂತ ಕನ್ನಡದ ಬಗ್ಗೆ ಏನೋ ಮಾತಾಡಿದ್ರು. ಇನ್ನೆಲ್ಲ ನೋಡಿದ್ರೆ ಕನ್ನಡದ ಬಗ್ಗೆ ಬೋರ್ಡ್ ಹಾಕಿದ್ದಾರೆ, ಅದೆಷ್ಟು ತಪ್ಪು ಮಾಡಿದ್ರು. ನಮ್ಮ ಕನ್ನಡದವ್ರನ್ನ ನೋಡಿದ್ರೆ ಎಷ್ಟು ಹೀನವಾಗಿ ಮಾತಾಡ್ತಿದ್ದಾರೆ, ಕೀಳಾಗಿ ಕಾಣ್ತಿದ್ದಾರೆ. ನಮಗೆ ಎಲ್ಲೂ ಒಂದು ಆದ್ಯತೆ ಅನ್ನೋದಿಲ್ಲ. ಕನ್ನಡ ಅಂದರೆ ಸಾಕು ನಮ್ಮನ್ನು ತುಳಿಯೋದನ್ನ ನೋಡ್ತಾವ್ರೆ ಸರ್. ಇವತ್ತೇನಾದ್ರು ಕನ್ನಡ ಉಳಿದಿದೆ ಅಂದರೆ ಸರ್, ಇದು ನಮ್ಮಂಥ ಆಟೋ ಡ್ರೈವರ್ಗಳಿಂದ ಒಂದಿಷ್ಟು ಕನ್ನಡ ಉಳಿದಿದೆ. ಎಷ್ಟೋ ಕನ್ನಡ ಪರ ಸಂಘಟನೆಗಳಿದಾರಲ್ಲ, ಅವ್ರುಗಳು ಉಳಿಸ್ತಿದ್ದಾರೆ. ನಮ್ಮ ಕ್ಯಾಬ್ ಡ್ರೈವರು, ಆಟೋ ಡ್ರೈವರು ಎಲ್ಲರೂ ಕೂಡ ಇವತ್ತು ಕನ್ನಡನ ಉಳಿಸ್ತಾ ಇದ್ದೀವಿ. ಅದನ್ನು ಅರ್ಥ ಮಾಡ್ಕೊಂಡು ನಮ್ಮ ಕನ್ನಡ ಸ್ವಲ್ಪ ಇನ್ನೊಂದು ಚೂರು ಸಪೋರ್ಟ್ ಮಾಡಿದ್ರೆ ಎಲ್ಲೂ ಕೂಡ ನಮ್ಮ ಕನ್ನಡದವ್ರಿಗೆ ಅವಮಾನ ಆಗಲ್ಲ ಸರ್. ಇವತ್ತು ಇದೆ ಅಂದರೆ ಕನ್ನಡ ನಮ್ಮ ಡ್ರೈವರ್ಗಳಿಂದ ಸರ್.
ಓಕೆ, ಬೇರೆಯವರಿಗೆ ಕೊಡೋ ಬದಲು ಕನ್ನಡದವ್ರು ಯಾರಿಗಾರು ಕೊಡ್ಬೋದಿತ್ತ, ಕನ್ನಡದ ಅಂಥವ್ರು ಯಾರಿದ್ದಾರೆ ಅಂತ?
ಸರ್ ಇದಾರಲ್ಲ ಸರ್, ಯಾಕೆ ಸರ್ ಇಲ್ಲ? ಈಗ ರಚಿತಾರಾಮ್ ಇದ್ದಾರೆ, ರಾಧಿಕಾ ಪಂಡಿತ್ ಇದ್ದಾರೆ, ಇನ್ನು ಹುಡುಕ್ತಾ ಹೋದ್ರೆ ಸರ್ ಎಷ್ಟು ಜನ ಬೇಕು ನಿಮಗೆ? ಅದನ್ನೇನು ಹೇಳೋದೇ ಬೇಕಾಗಿಲ್ಲ. ಹುಡುಕರ ಲಿಸ್ಟ್ ಇಷ್ಟುದ ಇದೆ ಸರ್, ಅಷ್ಟು ಜನ ಹೀರೋಯಿನ್ಗಳಿದ್ದಾರೆ. ಅದ್ರಲ್ಲಿ ಒಬ್ಬರು ಇಲ್ವಾ ಸರ್ ನಿಮಗೆ? ಒಬ್ಬರು ಸಿಗಲ್ವ ನಿಮಗೆ? ಹೀರೋಗಳು ಎಷ್ಟು ಜನ ಬೇಕು? ಲಿಸ್ಟ್ ತೆಗೆದ್ರೆ ಇಷ್ಟುದ ಇದಾರಲ್ಲ ಸರ್, ಅದಕ್ಕಿಂತ ಬೇಕಾ ಸರ್ ನಿಮಗೆ? ಯಾಕೆ ಸರ್ ನಮ್ಮ ಕನ್ನಡದವ್ರಿಗೆ ಇಷ್ಟು ತುಳಿತೀರಾ? ಯಾಕೆ ಸೋಪ್ಕಿನ್ ಯಾರೂ ಸೂಕ್ತ ಇಲ್ವಾ? ನಮ್ಮ ಕನ್ನಡ ತಮ್ಮಣ್ಣನ ಇದು ಮಾಡಿದಾರಲ್ಲ ಸರ್, ಯಾಕೆ ಹೀರೋಯಿನ್ಗಳು ಮಾತ್ರ ನಾವು ಸೋಪ್ ಹಚ್ಕೊಳ್ಳೋದು, ಹೀರೋಗಳು ಹಚ್ಕೊಳ್ಳಲ್ವಾ? ಅವ್ರು ಯಾಕೆ ಅವ್ರ ಕೈಲಿ ಬ್ರ್ಯಾಂಡ್ ಅಂಬಾಸಿಡರ್ ಮಾಡಿಸ್ಬಾರ್ದಾ? ಏನು ಅವ್ರೊಬ್ಬರೇನ ಸೋಪ್ ಹಚ್ಕೊಳ್ಳೋದು, ಇವ್ರೇನು ಹಚ್ಕೊಳ್ಳಲ್ಲ ಅಂತನಾ? ಅವರು ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ ತಕ್ಷಣ ಚೆನ್ನಾಗಿ ಸೋಪು ಸೇಲ್ ಆಗುತ್ತೆ, ಹೀರೋಗಳು ಕೊಟ್ಟರೆ ಸೇಲ್ ಆಗಲ್ವಾ
ಇನ್ನೊಂದು ಸರ್, ಅದು ಮಾರ್ಕೆಟಿಂಗ್ ಸ್ಟ್ರಾಟಜಿ ಇರ್ಬೋದು ಅಂತಂದಾಗ, ಅಂದರೆ ಕನ್ನಡದವ್ರು ಕೊಟ್ಟರೆ ಕನ್ನಡದಲ್ಲಿ ಮಾತ್ರ ಅಡ್ವರ್ಟೈಸ್ಮೆಂಟ್ ಸಿಗುತ್ತೆ. ಈಗ ತಮ್ಮನ್ನ ಕೊಟ್ಟರೆ ಹಾಲಿವುಡ್ ಲೆವೆಲ್ ಅಂದ್ರೆ ಸಾರಿ ಬಾಲಿವುಡ್, ಇದು ನಮ್ಮ ಇಂಡಿಯಾ ಲೆವೆಲಲ್ಲಿ ಹೋಗುತ್ತೆ ಅನ್ನೋ ಒಂದು ಇದಿರ್ಬೋದಲ್ಲ.
ಸರ್? ಇವತ್ತು ಇಂಡಿಯಾ ಲೆವೆಲ್ಗೆ ತಗೊಂಡೋಗಿರೋದು ನಮ್ಮ ಕರ್ನಾಟಕದಲ್ಲಿ KGF Kantara sir. ಹಂಗೆ ನೋಡೋಕೆ ಹೋದರೆ ಬಾಲಿವುಡ್ ರೇಂಜ್ಗೂ ಮೀರಿಸ್ಬಿಟ್ಟಿದೆ ಸರ್. ಅವ್ರೇನು ಸರ್ ಮೀರಿಸೋದು? ಆಲ್ರೆಡಿ ನಮ್ಮ ಕರ್ನಾಟಕದಲ್ಲಿ ಹೀರೋಗಳಿದಾರಲ್ಲ ಸರ್, ಎಷ್ಟಿಂತ ಬೇಕಾ ಸರ್? ಇವತ್ತು ಯಾವ ಯಾವ ವುಡ್ ಹೇಳಿದ್ ನೀವು, ಆ ವುಡ್ಡಿಗೆಲ್ಲ ತಲುಪಿರೋದು ಫಸ್ಟ್ ನಮ್ಮ KGF sir. Kantara ಮೀರಿದೆ ಸರ್, ನಮ್ಮ dboss ಹೋಗಿದ್ದಾರೆ ಸರ್. ಅವರು ನಮ್ಮ ಬಾಸ್ ಒಂದು ಡೈಲಾಗೆ ಹೋಗಿದೆಯಲ್ಲ ಸರ್, ಇಡೀ ವರ್ಲ್ಡ್ ವೈಡ್ ಹೋಗಿದೆಯಲ್ಲ ಸರ್. ಇದಕ್ಕಿಂತ ಬೇಕಾ ಸರ್ ಹೀರೋಗಳು ಹೇಳಿ ಸರ್? ಅವ್ರು ಒಂದು ಮಾತು ಹೇಳಿದ್ರೆ ಎಲ್ಲೋ ಹೋಗುತ್ತೆ. ಇನ್ನೊಂದು ಈ ಥರ ಅಡ್ವರ್ಟೈಸ್ಮೆಂಟ್ ಕೊಟ್ಟರೆ ಸರ್, ಹೀರೋಯಿನ್ ತಮ್ಮಣ್ಣ ಕೊಡೋದಲ್ಲ ಸರ್, ಅದಕ್ಕೆ ಡಬ್ಬಲ್ ಸೇಲ್ ಆಗುತ್ತೆ ಸರ್. ಫಸ್ಟು ನಮ್ಮ ಕನ್ನಡದವ್ರಿಗೆ ಆದ್ಯತೆ ಕೊಡಿ. ಸೋಪ್ ಅವರೊಬ್ಬರೆಲ್ಲ ಹಚ್ಕೊಳ್ಳೋದು, ನಾವುಗಳು ಹಚ್ಕೋತೀವಿ
ಈಗ ಕರ್ನಾಟಕ ಗೌರ್ಮೆಂಟ್ಗಳೇ ಈ ಥರ ಡಿಸೈಡ್ ತಗೊಂಡ್ರೆ ಇನ್ನು ಪ್ರೈವೇಟ್ಗಳು ಯಾವ ಥರ ಡಿಸೈಡ್ ತಗೋಬಹುದು? ಒಂದು ಗೌರ್ಮೆಂಟ್ ಆದವರು ಅಟ್ಲೀಸ್ಟ್ ಇಲ್ಲಿಯವರಿಗೆ ಫಸ್ಟ್ ಆದ್ಯತೆ ಕೊಡಬೇಕಲ್ವಾ?
ಸರ್. ಇದನ್ನು ನಮ್ಮ ಸರ್ಕಾರ ಆಗಿರ್ಬೋದು, ಮತ್ತು ಇಲ್ಲಿರೋ ನಮ್ಮ ಜನಗಳಾಗಿರ್ಬೋದು, ಅದನ್ನ ತಿಳ್ಕೋಬೇಕು. ಮತ್ತು ಇಲ್ಲಿರೋರು ಕ್ವಶನ್ ಮಾಡ್ತಾಯಿಲ್ಲ ಸರ್. ಅವ್ರಿಗೇನು ಬೆನಿಫಿಟ್ ಅಂದರೆ ಇಲ್ಲಿರೋರು ಯಾರು ಕ್ವಶನ್ ಮಾಡ್ತಾಯಿಲ್ಲ. ಯಾರು ಬಂದರೂ ಕೂಡ ನಾವು ರೆಡ್ ಕಾರ್ಪೆಟ್ ಹಾಕ್ಕೊಡ್ತಾ ಇದ್ದೀವಿ, ಅದನ್ನು ಸ್ಟಾಪ್ ಮಾಡಬೇಕು. ಮತ್ತು ಯಾರಾದರೂ ಬಂದಾಗ ನಾವು ಕ್ವಶನ್ ಮಾಡ್ತಾಯಿಲ್ಲ, ಕರೆದು ನಾವೇ ಮನೆಯೊಳಗೆ ಕೂರಿಸ್ಕೊತಾ ಇದ್ದೀವಿ. ಅದನ್ನು ಕ್ವಶನ್ ಮಾಡಬೇಕು. ಅವ್ರನ್ನ ಯಾಕೆ ಸೇರಿಸ್ಕೊತೀರಾ, ಇಲ್ಲೇ ಇದ್ದಾರಲ್ವ ಇವರು ಕೊಡಿ ಅಂತ ನಾವು ಕೇಳಬೇಕು ಸರ್. ನಾವು ಯಾರು ಕೇಳ್ತಾ ಇಲ್ಲ. ಇವ್ರಿಗೆ ಹೆಂಗಾಗಿದೆ ಅಂದರೆ ಬಂದ ಪುಟ್ಟ ಹೋದ ಪುಟ್ಟ ಅನ್ನೋರಿಗೆ ದಾರಿ ಮಾಡ್ಕೊಡ್ತಾ ಇದೀವಿ, ಇಲ್ಲಿದ್ದವ್ರನ್ನ ಹಾಕೊಂಡು ತುಳಿತಾ ಇದ್ದೀವಿ. ಅದಕ್ಕೆ ಸರ್ ಹೇಳೋದು, ನಮ್ಮವರೇ ನಮಗೆ ಶತ್ರುಗಳು ಅನ್ನೋದಕ್ಕೆ ಇದೆ. ನಮ್ಮ ಕನ್ನಡದವ್ರು ಯಾಕೆ ಬೆಳೀತಾ ಇಲ್ಲ ಅಂದರೆ ಈ ಥರ ಮನಸ್ಥಿತಿ ಇಟ್ಕೊಂಡ್ರೆ ನಮ್ಮ ಕನ್ನಡ ಎಲ್ಲಿ ಬೆಳೀತದೆ, ಕರ್ನಾಟಕದ ಜನ ಎಲ್ಲಿ ಬೆಳೀತಾರೆ? ಫಸ್ಟ್ ಕನ್ನಡನ ಬೆಳೆಸಿ, ಕನ್ನಡನ ಉಳಿಸಿ, ಕನ್ನಡದವ್ರಿಗೆ ಎಲ್ಲೋದ್ರೂ ಫಸ್ಟ್ ಕೆಲಸ ಕೊಡಿ. ಯಾಕೆ ನಾವೇನು ಕೆಲಸ ಮಾಡಲ್ವಾ? ಇಲ್ಲ ನಾವೇನೋ ನಿಮಗೆ ದಾರಿ ಯಾವ ಥರ ಬೇಕೋ ನಿಮ್ಗೆ ಸಪೋರ್ಟ್ ಮಾಡ್ತಿಲ್ವಾ? ಕನ್ನಡದವ್ರನ್ನ ಯಾಕೆ ಬಿಟ್ಟು ಇದು ಮಾಡ್ತೀರಾ ಸರ್? ಇನ್ನೊಂದು ಏನು ಅಂದರೆ ನಮ್ಮ dboss sir Kannada movie ಬಿಟ್ಟು ಬೇರೆ ಯಾವ ಮೂವಿ ಆದರೂ ಮಾಡಿದಾರಾ?
ಕನ್ನಡಕ್ಕಷ್ಟೇ ಸೀಮಿತ ಅಂತ ನಮ್ಮ dbossೇ ಹೇಳಿದ್ದಾರೆ ಸರ್. ಅದಕ್ಕಿಂತ ಬೇಕಾ ಸರ್ ಹೇಳಿ ಸರ್? ಎಲ್ಲ ಹೀರೋಗಳು ಎಲ್ಲ ಭಾಷೆಲ್ಲೂ ಮಾಡಿರ್ಬೋದು, ಬಟ್ ಇವತ್ತಿಗೂ ಕೂಡ ಡಾಕ್ಟರ್ ರಾಜ್ಕುಮಾರ್ ಆಗಿರ್ಬೋದು, ನಮ್ಮ dboss ಆಗಿರ್ಬೋದು, ಇವತ್ತಿಗೂ ಕೂಡ ಕನ್ನಡ ಬಿಟ್ಟು ಬೇರೆ ಎಲ್ಲೂ ಅವ್ರು ಹೋಗಲಿಲ್ಲ ಸರ್. ಅಂದರೆ ಕನ್ನಡದ ಮೇಲೆ ಇರೋ ಪ್ರೀತಿ ಸರ್. ಇವತ್ತು ನಾವು ಡ್ರೈವರ್ಗಳು, ಇವತ್ತು ನಮ್ಮ ಬಾಸು, ಇವರೆಲ್ಲ ಸಪೋರ್ಟ್ ಮಾಡೋದ್ರಿಂದನೇ ಇಷ್ಟು ಕನ್ನಡ ಉಳ್ಕೊಂಡಿದೆ ಸರ್. ಇವ್ರುಗಳು ಸಪೋರ್ಟ್ ಮಾಡಿಲ್ಲ, ಡ್ರೈವರ್ಗಳು ಇಲ್ಲ ಅಂತಂದರೆ ಸರ್ ಕನ್ನಡ ಕಾಣ್ದಂಗೆ ಹೊಂಟೋಗುತ್ತೆ ಸರ್. ಇದನ್ನು ಅವಕಾಶ ಮಾಡಿಕೊಡ್ಬೇಡಿ.